ಎಲ್ಲರಿಗೂ ನಮಸ್ಕಾರ. ಸುಮಾರು ಜನ ಹೇಳ್ತಾ ಇದ್ದಾರೆ, ದಯವಿಟ್ಟು ನಾನು ಎಲ್ಲ ರೈತರಿಗೆ ಹೇಳ್ತಾ ಇದ್ದೀನಿ, ನೀವು ಇನ್ ಕೇಸ್ ನೀವು ಆಫೀಸ್ ನಂಬರ್ ಪಿಕಪ್ ಮಾಡಿಲ್ಲ ಅಂತಂದರೆ ನನ್ನ ನಂಬರ್ ಇದೆ double nine eight zero three seven double eight five nine ಅಂತ ಮೇಲೆ ಕಾಣಿಸ್ತಾ ಇರೋ ನಂಬರ್ ಐವತ್ತೊಂಬತ್ತು ನಂಬರ್ಗೆ ನೀವು ಫೋನ್ ಪಿಕಪ್ ಮಾಡಿಂದ ವಾಟ್ಸಪ್ ಮಾಡಿ, ನಾನು ಖಂಡಿತ ನಿಮಗೆ ರಿಪ್ಲೈ ಮಾಡ್ತೀನಿ.
ಅಣ್ಣ ನಮಸ್ಕಾರ.
ಸರ್ ನಮಸ್ಕಾರ.
ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಣ್ಣ ಅಂದ್ಬಿಟ್ಟು, ಗಂಗಸಂದ್ರ ನಮ್ಮದು, Doddaballapura ತಾಲೂಕು, ತೂಬಗೆರೆ ಹೋಬಳಿ, ಬೆಂಗಳೂರು ಗ್ರಾಮಾಂತರ.
ಓಕೆ ಓಕೆ ಹ್ಞೂ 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 ಹ್ಞೂ
ನಾವು
ನಮಸ್ಕಾರ, ನನ್ನ ಹೆಸರು ಚಕ್ರಪಾಣಿ ಯಾದವ್ ಅಂತ. ನೀವು ನೋಡ್ತಾ ಇದ್ರ ಚಕ್ರಪಾಣಿ ಯೂಟ್ಯೂಬ್ ಚಾನಲ್ನ. ಈಗ ಏನ್ ನೋಡ್ತಾ ಇದ್ರಲ್ಲ, ಈಗ ಇದು Japanese red diamond ಅಂತ ಗಿಡದಿಂದ ಗಿಡಕ್ಕೆ ಆರು ಅಡಿ, ಸಾಲಿನ ಸಾಲಿಗೆ ಒಂಬತ್ತು ಅಡಿ ಮಾಡಿರೋದು. ಅದರ ಮಧ್ಯದಲ್ಲಿ ಬಂದು ಗಿಡದಿಂದ ಗಿಡಕ್ಕೆ ಹತ್ತಡಿ, ಸಾಲಿನ ಸಾಲಿಗೆ ಹತ್ತಡಿ ಅಂತ ನಾವು ಈ ಆಪಲ್ ಗಿಡಗಳನ್ನ ಅದೇ ಸಾಲಲ್ಲಿ ಹಾಕಿದ್ರು. ನೋಡ್ಬೋದು, ಇದು ಗಿಡದಿಂದ ಗಿಡಕ್ಕೆ ಆರು ಅಡಿ ಇದೆ. ಓಕೆ, ಜಪಾನೀಸ್ ಸಾಲಿನ ಸಾಲಿಗೆ ಒಂಬತ್ತು ಅಡಿ ಇದೆ. ಇದರ ಮಧ್ಯದಲ್ಲಿ ಹತ್ತಡಿಗೆ ಒಂದು ಆಪಲ್ ಗಿಡಗಳನ್ನ ನಾಟಿ ಮಾಡಿರೋದು. ಈಗ ನೋಡಿ ಎಷ್ಟೊಂದು ಅದ್ಭುತವಾಗಿದೆ. ನಾಟಿ ಆಪಲ್ ಗಿಡಗಳು ನಾಟಿ ಮಾಡಿ ಈಗ ನಾಲ್ಕು ತಿಂಗಳಾಗಿದೆ. ಸೀಬೆ ಗಿಡ ನಾಟಿ ಮಾಡಿ ಏಳು ತಿಂಗಳಾಗಿದೆ. ಈಗೆಲ್ಲ ಕಟಿಂಗ್ ಮಾಡಿದ್ದೀವಿ. ಈಗ ನೋಡ್ಬೋದು ಆಪಲ್ ಗಿಡಗಳು ಎಷ್ಟೊಂದು ಅದ್ಭುತವಾಗಿ ಬರ್ತಾ ಇದೆ, ತಾವು ನೋಡ್ಬೋದು. ಇದನ್ನ ಎರಡು ಎಕರೆ ಜಾಗದಲ್ಲಿ ಸಾವಿರದ ಇನ್ನೂರು ಗಿಡಗಳು Japanese red diamond ಅನ್ನೋದು ಮಾಡಿದೀವಿ. ಆಪಲ್ ಗಿಡಗಳು ಅನ್ನೋದನ್ನ ಆರ್ನೂರು ಗಿಡಗಳು ಆಪಲ್ ಗಿಡಗಳನ್ನು ನಾಟಿ ಮಾಡಿದೀವಿ. ಎಷ್ಟೊಂದು ಅದ್ಭುತವಾಗಿ ಕಾಣಿಸ್ತಾ ಇದೆ ನೋಡ್ಬೋದು. ಕಟಿಂಗ್ ಮಾಡ್ಬೇಕು, ಹೇಗ್ ಕಟಿಂಗ್ ಮಾಡ್ಬೇಕು ಅನ್ನೋದನ್ನ ಅವ್ರು ನನಗೆ ಫೋನ್ ಮಾಡಿ ಒಂದ್ಸಲ ಬಂದು ತೋಟಕ್ಕೆ ಬಂದು ಒಂದ್ಸಲ ಕಟಿಂಗ್ ಮಾಡೋದು ತೋರ್ಸ್ಕೊಡಿ ಸರ್, ಒಂದ್ಸಲ ಇದನ್ನ ಯಾವ ರೀತಿ ಮಾಡಬೇಕು, ಗಿಡ ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದೆ ಅನ್ನೋದನ್ನ ಸಂಪೂರ್ಣ ಮಾಹಿತಿ ಕೊಡಿ ಅಂತ ನನಗೆ ಕೇಳಿದಾರೆ. ಅದಕ್ಕೋಸ್ಕರ ಈಗ ಇವತ್ತಿಲ್ಲಿ ಬಂದು ಅವ್ರಿಗೆ ಸಂಪೂರ್ಣ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಇದರಲ್ಲಿ ಒಳ್ಳೊಳ್ಳೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಸೀಬೆ ಗಿಡದ ಬಗ್ಗೆ ಆಗ್ಲಿ, ಆಪಲ್ ಗಿಡಗಳ ಬಗ್ಗೆ ಆಗ್ಲಿ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಇದರಲ್ಲಿ ಒಳ್ಳೊಳ್ಳೆ ಮಾಹಿತಿಯನ್ನ ಕೊಟ್ಟಿದ್ದೀನಿ. ರೈತರು ಯಾವ ರೀತಿ ಬಳಸ್ತಾ ಇದ್ದಾರೆ, ಅವ್ರಿಗೆ ಯಾವ ರೀತಿ ನಾವು ಮಾಹಿತಿಯನ್ನ ಕೊಡ್ತಾ ಇದ್ದೀವಿ, ಹೇಗ್ ಬಳಸ್ತಾ ಇದ್ದಾರೆ, ಏನೇನ್ ಸಿಂಪರಣೆ ಸಿಂಪರಣೆ ಮಾಡಿದಾರೆ ಅದನ್ನ ರೈತರ ಹತ್ರ ಕೇಳ್ಬಿಟ್ಟು ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ಸರ್ ನಮಸ್ಕಾರ.
ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಣ್ಣ ಅಂದ್ಬಿಟ್ಟು, ಗಂಗಸಂದ್ರ ನಮ್ಮದು, Doddaballapura ತಾಲೂಕು, ತೂಬಗೆರೆ ಹೋಬಳಿ, ಬೆಂಗಳೂರು ಗ್ರಾಮಾಂತರ.
ಓಕೆ ಓಕೆ ಹ್ಞೂ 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 ಹ್ಞೂ
ನಾವು ಇಲ್ಲಿ ಫಸ್ಟು ಜಪಾನೀಸ್ ರೆಡ್ ಸೀಬೆ ಹೂಣಿದ್ರೆ, ಇವ್ರದ್ದು ನಮ್ಮ ಚಕ್ರಪಾಣಿ ಯಾದವ್ ಯೂಟ್ಯೂಬ್ ನೋಡಿ ಅದು ಆಪಲ್ದು ನೋಡಿ ಅವ್ರನ್ನ ಹೋಗಿ ಚಿಕ್ಕಬಳ್ಳಾಪುರ ಹತ್ರ ಬಾಗೆ ಪೆರಸಂದ್ರತಾಗ ಒಂದ್ಸತಿ ಭೇಟಿ ಮಾಡಿದ್ರೆ, ಇಲ್ಲಿ ಈ ತರ ಹಾಕ್ಬೋದು, ಒಂದ್ಸತಿ ನಮ್ಮ ಯೂಟ್ಯೂಬ್ ನೋಡಿ ಬೇಕಾದ್ರೆ, ಇಲ್ಲ ಬೇರೆ ರೈತರು ಹಾಕಿರೋದನ್ನ ಕಾಂಟ್ಯಾಕ್ಟ್ ಮಾಡ್ಕೊಡ್ತೀವಿ ಅಂದ್ರು.
ಹ್ಞೂ ಹ್ಞೂ ಹ್ಞೂ
ಆವಾಗ ಇದ್ ಮಾಡ್ಕೊಂಡು ತಗೊಂಬಂದು ಸೊಸಿ ಮೂಡಿ ಉಣಿದೀವಿ. ಈಗ ಉಣಿ ನಾಲ್ಕನೇ ತಿಂಗಳು ರನ್ನಿಂಗ್ ಐತೆ. ಅದ್ರ ಬಗ್ಗೆ ನಮ್ಗೆ ಕಟ್ಟಿಂಗು ಯಾವ ತರ ಮಾಡ್ಬೇಕು ಏನು ಅಂತ ನಾವು ಕೇಳ್ಕೊಂಡ್ರೆ, ಈ ತರ ಇವತ್ತು ಬರ್ತೀವಿ ಅಂತ ಹೇಳಿದ್ರು. ಇವತ್ತು ಬಂದಿದ್ದಾರೆ ಅವರು. ಯಾವ ತರ ಕಟಿಂಗ್ ಮಾಡ್ಬೇಕು, ಯಾವ ತರ ಇದೆಲ್ಲ ಇದ್ ಮಾಡ್ಬೇಕು ಅಂತ ಅವ್ರು ತೋರಿಸ್ತಾರೆ. ಆ ತರ ನಾವು ಇದ್ ಮಾಡ್ತೀವಿ
ಇನ್ನೊಂದು, ಈಗ ನಾನು ಒಂದು ಗ್ರೂಪ್ ಓಪನ್ ಮಾಡಿದ್ದೀನಿ, Apple farming in Karnataka ಅಂತ.
ಹೌದು
ಆ ನಮ್ ಕಡೆ ಗಿಡ ತಗೊಳ್ಳೋ ರೈತರದೆಲ್ಲಾರ್ದು ಒಂದು ಗ್ರೂಪ್ ಮಾಡಿ ಗ್ರೂಪ್ ಮುಖಾಂತರದಿಂದ ರೈತರಿಗೆಲ್ಲರಿಗೂ ಮಾಹಿತಿ ಕೊಡ್ತಾ ಇದ್ದೀನಿ. ಆ ಗ್ರೂಪ್ ಅಲ್ಲಿ ಸಹಿತ ನೀವು ಇದ್ದೀರಾ.
ಹೌದೌದು.
ಈಗ ನಾವು ಮಾಡ್ತಾ ಇರಕ್ಕಂತ, ನಾನು ಕಳಿಸ್ತಾ ಇರಕ್ಕಂತ ಎಲ್ಲ ಔಷಧಗಳಾಗ್ಲಿ ಮಾಹಿತಿ ಆಗ್ಲಿ ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಅದೇ ನೀವು ಯಾವ ಅಟ್ಟು ಯೂಟ್ಯೂಬ್ ನೋಡ್ಬಿಟ್ಟು ಯಾವ ತರ ಔಷಧಿಗಳು ಹೊಡಿಬೇಕು, ಯಾವ ತರ ಲಾಗೋಡ್ ಇದ್ ಮಾಡ್ಬೇಕು ಅಂದ್ಬಿಟ್ಟು ಅದ್ ನೋಡ್ಕೊಂಡು ಇದ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಇನ್ನ ನಮ್ಗೆ ಹೆಚ್ಚು ಮಾಹಿತಿ ಸ್ವಲ್ಪ ಬೇಕಾಗಿತ್ತು.
ಹ್ಮ್
ಅದಕ್ಕೆ ಅವ್ನ್ ಕೇಳ್ಕೊಂಡ್ರೆ ಈ ತರ ನೀವು ಬರೀಬೇಕು ಸರ್, ಒಂದಿನ ನಮ್ಗ ಮಾಹಿತಿ ಕೊಡ್ಬೇಕಂದಾಗ ಬಂದು ತೋರ್ಸಕ್ ಬಂದವ್ರು
ಹ್ಮ್ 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 ಮತ್ತೆ ಈಗ ನಾಲ್ಕು ತಿಂಗಳಲ್ಲಿ ಅದು ಏನೇನು ಗೊಬ್ಬರಗಳು ಹಾಕಿದ್ರ, ಯಾವ ರೀತಿ ಇದಕ್ಕೂ ನೀವು ಗಿಡಕ್ಕೆ ಗಿಡಗಳನ್ನ ಯಾವ ರೀತಿ ನೋಡ್ಕೊತಾ ಇದ್ದೀರಾ?
ಸರ್. ಫಸ್ಟು ಬೇವಿನ ಹಿಂಡಿ ಇದು ಹಾಕಿಬಿಟ್ಟು ಟ್ರೈಕೋಟೋಮ್ ಸೂಡೋಮೋನಸ್ಸು ಸ್ವಲ್ಪ ಗೊಬ್ಬರ ಹಾಕ್ಬಿಟ್ಟು ನಾಟಿ ಮಾಡಿದ್ರಿ.
ಹ್ಮ್ ಹಾ
ಆಮೇಲೆ ಹತ್ತೊಂಬತ್ತು ಹತ್ತೊಂಬತ್ತು ಇವೆಲ್ಲ ನೀವು ಯೂಟ್ಯೂಬಲ್ಲಿ ನೋಡ್ಕೊಂಡು ನಾವು ಒಂದ್ ಎರಡು ಸತಿ ಬಿಟ್ಟಿದ್ರಿ.
ಹ್ಮ್ ಹ್ಮ್
ಫರ್ಟಿಲೈಸರು ಡಿ ಎ ಪಿ ಇವೆಲ್ಲ ಇಂಚುರೆಗೂ ಬಿಡ್ತಾ ಇದೀವಿ.
ಹ್ಮ್ ಹ್ಮ್ ಓಕೆ, ಈಗ ನಾನು ಪ್ರತಿ ಹಂತದಲ್ಲೂ ನಿಮಗೆ ನಾನು ವಾಟ್ಸಪ್ ಗ್ರೂಪ್ ಅಲ್ಲಿ ನಿಮಗೆಲ್ಲ ಮಾಹಿತಿ ಕೊಡ್ತಾ ಇರ್ತೇನೆ. ನೀವು ಅದನ್ನ ನೋಡ್ಕೊಂಡು ಎಲ್ಲಾನು ಸಿಂಪಡಣೆ ಮಾಡಿದ್ದೀರಾ.
ಹೌದು ಸರ್, ಹೌದು, ಇದುವರೆಗೂ ಮಾಡಿದ್ವಿ.
ಓಕೆ, ಅಂದ್ರೆ ಸಿಂಪಡಣೆಗಳನ್ನ ಕಡಿಮೆ ಮಾಡಿದ್ದೀರಾ. ಯಾಕಂದ್ರೆ ಆಕ್ಚುಲಿ ಆ ಆ ಬೇವಿನ ಎಣ್ಣೆ ಜಾಸ್ತಿ ಸಿಂಪಡಣೆ ಮಾಡಿದ್ದೀರಾ.
ಆದಷ್ಟು ಜಾಸ್ತಿ ಬೇವಿನ ಎಣ್ಣೆನೆ ಸಿಂಪಡಣೆ ಜಾಸ್ತಿ ಮಾಡ್ತಾ ಇದ್ವಿ. ಹ್ಮ್
ಆ ರೈತ ಬಂದ್ರೆ ನೋಡ್ತಾ ಇದ್ರಲ್ಲ, ಆಕ್ಚುಲಿ ಬಂದು ಇದು ಹಂಡ್ರೆಡ್ ಒಂದ್ ಸೆವೆಂಟಿ ಪರ್ಸೆಂಟ್ ಸಾವಯವದಲ್ಲಿ ಆಪಲ್ ಅನ್ನೋದನ್ನ ಬರುತ್ತೆ. ಆಕ್ಚುಲಿ ಬಂದು ಇದಕ್ಕೂ ಏನೇನ್ ರೋಗಗಳು ಬರ್ತದೆ, ಯಾವ ತರ ಯಾವ ರೀತಿ ಬರುತ್ತೆ, ಮತ್ತೆ ಇವಾಗ ಕಟಿಂಗ್ ಅನ್ನೋದು ಅವು ತೋರ್ಸ್ಕೊಡ್ತೀನಿ ಯಾವ ರೀತಿ ಅದು ಕಟಿಂಗ್ ಅನ್ನೋದು ಮಾಡಿ ಮಾಡ್ ಮಾಡ್ಕೋಬೇಕು, ಅವು ಏನೇನ್ ತಪ್ಪುಗಳು ಮಾಡ್ತಾರೆ, ಏನ್ ತಪ್ಪು ಮಾಡ್ಬೇಕು, ಏನ್ ಯಾವ ರೀತಿ ಮಾಡಬಾರ್ದು ಅನ್ನೋದನ್ನ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋ ಮುಖಾಂತರ ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಇಲ್ಲಿ ನೋಡ್ಬೋದು, ಈ ಗಿಡಕ್ಕೆ ನೋಡಿ, ಇದು ಬೀಜದ ಗಿಡ. ಇಲ್ಲಿ ಕಾಣಿಸ್ತಾ ಇರೋದು ಬಂದು ಈಗೇನ್ ಕಾಣಿಸ್ತಾ ಇದೆಯಲ್ಲ ನೋಡಿ, ಈ ಎಲೆಗಳೇ ಬೇರೆ ಇರುತ್ತೆ ನೋಡಿ, ಈ ಎಲೆಗಳೇ ಬೇರೆ ಇರುತ್ತೆ.
ಹೌದು ಹೌದು
ಓಕೆನಾ? ಇದು ಕಸಿಯಿಂದ ಕೆಳಗಡೆ ಬಂದಿರಕ್ಕಂತ ಒಂದು ರೆಂಬೆ ಇದು.
ಹೌದು.
ಇದನ್ನ ಕಟಿಂಗ್ ಮಾಡ್ಬೇಕು.
ಹ್ಮ್
ಕಟಿಂಗ್ ಮಾಡಿ ಹೇಳ್ತೀನಿ ನೋಡಿ, ಇಂಥವೆಲ್ಲ ನೋಡ್ಕೊಂತಾ ಇರ್ಬೇಕು ನೀವು ಅದನ್ನ. ಓಕೆನಾ? ಅದೊಂದೇ ಇರೋದು ಅದು.
ಹ್ಮ್ ಹ್ಮ್
ಓಕೆ, ಅದನ್ನ ಕಟಿಂಗ್ ಮಾಡ್ಬೇಕು. ಈಗೇನ್ ಮೇಲೆ ಕಾಣಿಸ್ತಾ ಇದೆಯಲ್ಲ ನಿಮ್ಗಿದು, ಆಕ್ಚುಲಿ ಬಂದು ಇಲ್ಲಿ ಇಲ್ಲಿಂದ ಒಂದು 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 ಕಾಲಡಿ ಬಂದಿದೆ.
ಹೌದು ಹೌದು
ಓಕೆ, ಇದು ಒಂದು ಆರೆಲೆ ಬಿಟ್ಟು ಕಟಿಂಗ್ ಮಾಡ್ಬೇಕು. ಇಲ್ಲಿ ಸೆಂಟರ್ ಭಾಗಕ್ಕೆ ನೋಡಿ, ಇಲ್ಲಿ ಇಲ್ಲಿ ಸೆಂಟ್ರ್, ಇಲ್ಲಿ ಏನ್ ಕಾಣಿಸ್ತಾ ಇದೆಯಲ್ಲ ಈ ಸೆಂಟರ್ ಕಟ್ ಮಾಡ್ಬೇಕು. ಇಲ್ಲಿ ಕಟಿಂಗ್ ಮಾಡಬಾರ್ದು ಯಾವತ್ತು.
ಹ್ಮ್ ಹೌದು
ಇಲ್ಲಿ ಸೆಂಟರ್ ಕಟ್, ಒಂದು ಆರೆಲೆ ಬಿಟ್ಟು ಕಟ್ ಮಾಡಿ. ಅಲ್ಲಿ ಇಲ್ಲಿ ಕಟಿಂಗ್ ಮಾಡಿದ ತಕ್ಷಣ ತುಂಬಾ ಜನ ರೈತ ರೈತ ಬಾಂಧವರೇ ಗಮನ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಇಲ್ಲಿ ಕಟಿಂಗ್ ಮಾಡಿದ ತಕ್ಷಣ ಬ್ಲೈಟೆಕ್ಸ್ ಸಿ ಒ ಸಿ ಅನ್ನೋದನ್ನ ಪೇಸ್ಟ್ ಮಾಡ್ಬೇಕಾಗತ್ತೆ. ಓಕೆ, ಇದು ಪೇಸ್ಟ್ ಮಾಡಿಲ್ಲ ಅಂದ್ರೆ ಏನಾಗತ್ತೆ ಅಂದ್ರೆ ಇದ್ರ ಒಳಗಡೆ ಹುಳ ಸೇರ್ಕೊಂಡು ಒಳಗಡೆ ಇರಕ್ಕಂತ ರಸವನ್ನು ಕುಡಿದು ಈ ಈ ಇದೇನು ನಾವು ಕಟ್ ಮಾಡಿದಿರಲ್ಲ ಕಡ್ಡಿನ, ಇದನ್ನ ಹಾಳು ಮಾಡ್ಬಿಡ್ತದೆ.
ಹೌದು ಹ್ಮ್ ಹೌದು ಹ್ಮ್ ಸರ್, ಇದು ಏನೋ ಇದೆಲ್ಲ ಬಿಡಿಸ್ಬೇಕಾ ಹಂಗೆ ಇರ್ಬೇಕು ಸರ್ ಇದು?
ಓಕೆನಾ? ಇದ್ರ ಇಲ್ಲ ಇಲ್ಲ ಎಲ್ಲ ಏನು ಬಿಡ್ಸಕ್ ಹೋಗ್ಬೇಡಿ, ಯಾಕಂದ್ರೆ ಇಲ್ಲಿಂದ ಬ್ರಾಂಚಸ್ ಶುರು ಆಗತ್ತೆ.
ಹಾಂ ಆಯ್ತು ಸರ್.
ಇಲ್ಲೇನು ಕಾಣಿಸ್ತಾ ಇದಾವಲ್ಲ ನಿಮ್ಗೆ, ಇಲ್ಲಿಂದ ಬ್ರಾಂಚಸ್ ಗಳನ್ನು ಶುರು ಆಗತ್ತೆ.
ಹಾಂ ಆಯ್ತು ಆಯ್ತು ಆಯ್ತು.
ಓಕೆನಾ? ಇಲ್ಲಿ ಇಲ್ಲಿ ಈ ಭಾಗದಲ್ಲಿ ನೋಡಿ ಆರೆಲ್ಲ ಬಿಟ್ಟು ಕಟಿಂಗ್ ಮಾಡ್ಬೇಕು ನೀವು ಈ ಟೈಮಲ್ಲಿ ಮಾಡಿ ಇಲ್ಲಿ.
ಹಾಂ ಸರಿ ಸರ್.
ಹಾ, ಒಂದು ಆರೆಲೆ ಬಿಟ್ಟು ಈ ರೀತಿ ಪ್ರತಿ ಒಂದು ರೆಂಬೆನ ಆ ರೀತಿ ಆರೆಲೆ ಬಿಟ್ಟು ಸ್ವಲ್ಪ ಮೇಲೆ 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 ಎಂಟೆಲೆ ಆಗೋಯ್ತು. ಇಲ್ಲಿ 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 ಕಟಿಂಗ್ ಮಾಡಿ, ಇಲ್ಲಿ ಕೆಳಗಡೆ ಅಲ್ಲಿ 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 ಮಾಡಿ. ಓಕೆನಾ? ಆರೆಲೆ ಬಿಟ್ಟು ಕಟಿಂಗ್ ಮಾಡಿ.
ಹ್ಮ್ ಈ ರೀತಿ ಕಟಿಂಗ್ ಮಾಡ್ಬೇಕು, ಸರಿನಾ?
ಹ್ಞೂ
ಪ್ರತಿಯೊಂದು. ಮತ್ತೊಂದು ಏನಪ್ಪಾ ಅಂತಂದ್ರೆ ಇಲ್ಲಿ ಬನ್ನಿ ನೋಡಿ, ಇಲ್ಲೇನು ಕಾಣಿಸ್ತಾ ಇದಾವಲ್ಲ ಕೆಳಗಡೆ ಸೈಡಿಗೆ ಬಂದಿರೋದೆಲ್ಲ ಕಟಿಂಗ್ ಮಾಡ್ಬೇಕು.
ಹೌದು ಸರ್. ಇದು ಸರ್?
ಹಾ, ಸೈಡ್ ಅದನ್ನ ಕಟಿಂಗ್ ಮಾಡಿ. ಇದು ಆಕ್ಚುಲಿ ಬಂದು ಡೋರ್ ಸೆಟ್ ಗೋಲ್ಡನ್ ಅಂತ ಇದು ನೋಡಿ.
ಹ್ಞೂ ಹೌದು ಸರ್, ಎಲೆನೇ ಚೇಂಜ್ ಐತೆ ಕಲರ್.
ಈ ಡೋರ್ ಸೆಟ್ ಬೇರೆ ಇರ್ತದೆ, ಎಲೆನೇ ಚೇಂಜ್ ಇರ್ತದೆ. ಈ ಇಲ್ಲಿ ನೋಡ್ಬೋದು, ಈ ನಾವು ಈಗ ಇದು ತಗೋತೀವಲ್ಲ, ಆ ಮುಳ್ಳು ಮುಳ್ಳು ಇರ್ತದೆ ನೋಡಿ, ಇದೆಲ್ಲ ಎಲೆಗಳೇ ಬೇರೆ ಇರುತ್ತದೆ.
ಹಾಂ ಹೌದು ಹೌದು ಸರ್. ಹೌದು ಹೌದು
ನಿಮಗೆ ಅನ್ನ ವೆರೈಟಿನೇ ಎಲೆಗಳೇ ಬೇರೆ ಇರ್ತದೆ ನೋಡಿ.
ಹೌದು ಸರ್.
ಇದು ನೋಡಿ, ಈ ಎಲೆಗಳೇ ಬೇರೆ ಇರುತ್ತೆ ನಿಮ್ಗೆ. ಇದು ನೋಡಿ, ಇವೇ ಬೇರೆ ಇರುತ್ತೆ, ಅದೇ ಬೇರೆ ಇರುತ್ತೆ ನೋಡಿ.
ಹ್ಞೂ ಹೌದು.
ಇವು ಸೈಡ್ ಬಂದಿರೋದೆಲ್ಲ ಕಟಿಂಗ್ ಮಾಡ್ಬೇಕಣ್ಣ.
ಹಾಂ ಹ್ಞೂ ಇದನ್ನು ಸರ್?
ಆ ಕಡೆದು ಕಟಿಂಗ್ ಮಾಡಿ. ಅದು ಅದು ಯಾವ್ದು ಭೂಮಿ ಕೆಳಗಡೆ ನೋಡ್ತಾ ಇದ್ರೆ ಅದನ್ನ ಕಟಿಂಗ್ ಮಾಡ್ಬೇಕು, ಸಾಕು.
ಹ್ಞೂ ಹ್ಞೂ ಹ್ಞೂ
ಇವೇ ಮೇಲೆ ನೋಡ್ತಾ ಇದ್ದಲ್ಲ, ಇದೊಂಚೂರು ಇನ್ನ ಒಂದು ಒಂದು ಹತ್ತು ದಿವಸ ಆಗ್ಬೇಕು ಇದು ಕಟಿಂಗ್ ಮಾಡ್ಬೇಕಂದ್ರೆ.
ಹ್ಞೂ ಇದು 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 ಇವಾಗ ಇದು ಕಟ್ ಮಾಡ್ಬೇಕು ಸರ್?
ಇಲ್ಲ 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 ಇನ್ನ ಇನ್ನ ಸ್ವಲ್ಪ ಮೆಚೂರ್ಟ್ ಆಗ್ಬೇಕು ಅದನ್ನ, ಅದನ್ನು ಮೆಚೂರ್ಟ್ ಆಗ್ಬೇಕು.
ಇದನ್ನುನಾ?
ಒಂದು ಹತ್ತು ದಿವಸ ಆದ್ಮೇಲೆ ಕಟಿಂಗ್ ಮಾಡಿ ನೋಡಿ.
ಹ್ಞೂ ಹ್ಞೂ ಹ್ಞೂ
ಇಂಥವೆಲ್ಲ ಕಟಿಂಗ್ ಮಾಡ್ಕೋಬೇಕು. ಬನ್ನಿ ಇಲ್ಲಿ ಈಗ ನೋಡಿ, ಕೆಳಗಡೆಯಿಂದ ಎರಡು ಅಡಿ ಬಂದಿದೆ, ಒಂದ್ ಆರಲ್ಲಿ ಬಿಟ್ಟು ಕಟಿಂಗ್ ಮಾಡಿ.
ಹ್ಞೂ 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 ಇಲ್ಲಿ ಮಾಡೋಣ ಸರ್.
ಇಲ್ಲಿ ಕೆಳಗಡೆ ಒಂಚೂರು ಅಲ್ಲಿ ಮಾಡಿ, ಸರಿನಾ?
ಇನ್ನು ಇಲ್ಲ,
ಇದು ಪಕ್ಕದ ಇದೇ ತರ ನೋಡ್ಕೋಬೇಕು ನೀವು.
ಪ್ರತಿಯೊಂದು ಇದೇ ಥರನೇ ಮಾಡಬೇಕು. ಹಾಂ ಹಾಂ ಈ
ಯಾಕಂದ್ರೆ ಬಂದ್ ಸುಮ್ನೆ ಈಗ ನಾಲ್ಕು ತಿಂಗಳು ಆಗಿರ್ಬಿಟ್ಟು ಎಲ್ಲ ಕಟಿಂಗ್ ಮಾಡಕ್ ಹೋಗ್ಬೇಡಿ ನೀವು ಅದನ್ನ.
ಹ್ಞೂ ಅಲ್ಲ ಸರ್, ಇವಾಗ ಇದು ಮಾಡಿದ್ವಲ್ಲ, ಇದರಲ್ಲಿ ಇದು ಬರ್ತವಾ?
ನಿಮ್ ಗಿಡ ಹಾ ಬ್ರಾಂಚಸ್ ಇಲ್ಲಿಂದ ಬರತ್ತಣ್ಣ ನೋಡಿ, ಈ ಕಡೆ ಇಲ್ಲಿ ಈ ಈ ಕಡೆಯಿಂದ ಬ್ರಾಂಚಸ್ ಎಲ್ಲ ಬರುತ್ತೆ, ಆ ಕಡೆಯಿಂದ ಬರಲ್ಲ ನಿಮಗೆ.
ಹಾಂ ಹಾಂ ಇಲ್ಲಿಂದ ಬರೋದಿಲ್ಲ. ಹ್ಞೂ ಹ್ಞೂ
ಇಲ್ಲಿಂದಲೇ ನಾಲ್ಕೈದು ಬ್ರಾಂಚಸ್ ಎಲ್ಲ ಬರುತ್ತೆ ನಿಮಗೆ, ಓಕೆನಾ?
ಹ್ಞೂ ಅದು ತಿರ್ ಮತ್ತೆ ಕ ಹಾಂ ಹಾಂ ಹಾಂ
ನೋಡಿ ನೋಡಿ ತಿರುಗಿ ಇದನ್ನ ಕಟಿಂಗ್ ಮಾಡಬಾರ್ದು ನೀವು, ಓಕೆನಾ? ಯಾವತ್ತಾದ್ರೂ ನೀವು ಇಲ್ಲಿ ಇವಾಗ ಕಟಿಂಗ್ ಮಾಡಿದಿರಾ, ಇಲ್ಲಿಂದ ನಾಲ್ಕೈದು ಬ್ರಾಂಚಸ್ ಅನ್ನೋದನ್ನ ಎರಡಡಿ ಬಂದ್ಮೇಲೆ ಒಂದಡಿ ಕಟಿಂಗ್ ಮಾಡ್ಬೇಕು, ಅರ್ಥ ಆಯ್ತಾ?
ಹ್ಞೂ ಆಯ್ತು ಸರ್. ಹಾಂ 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 ಆಯ್ತು ಸರ್.
ತಿರ್ಗಾ ಒಂದಡಿ ಕಟಿಂಗ್ ಮಾಡಿದ್ರೆ ತಿರ್ಗಾ ಅಲ್ಲಿಂದ ಎರಡಡಿ ಉದ್ದ ಬಂದ್ಮೇಲೆ ಒಂದಡಿ ಕಟಿಂಗ್ ಮಾಡ್ಬೇಕು. ಯಾವತ್ತು ಈಗ ಸುಳಿ ಕಟ್ ಮಾಡಬಾರ್ದು ಇಲ್ಲಿ.
ಹಾಂ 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 ಸರ್.
ಈ ಸುಳಿ ಏನಿದೆಲ್ಲ ಇಲ್ಲಿ ಇಲ್ಲಿ ಕಟ್ ಮಾಡ್ಬಾರ್ದು.
ಹಾಂ
ಯಾವತ್ತಾದ್ರೂ ಒಂದು ಆರು ಎಲೆ ಇಲ್ಲ ಎಂಟು ಎಲೆ ಬಿಟ್ಟು ಕಟ್ ಮಾಡ್ಬೇಕು.
ಆಯ್ತು ಸರ್.
ಈ ಫಸ್ಟ್ ಕಟಿಂಗ್ ಅನ್ನೋದನ್ನ ಒಂದ್ ಆರು ಎಲೆ ಬಿಟ್ಟು ಕಟ್ ಮಾಡಿ, ನೆಕ್ಸ್ಟ್ ಕಟಿಂಗ್ ಅನ್ನೋದನ್ನ ಇಲ್ಲಿಂದ ನಾಲ್ಕೈದು ಬ್ರಾಂಚಸ್ ಬಂದ್ಮೇಲೆ ಇದು ಎರಡಡಿ ಬಂದ್ಮೇಲೆ ಒಂದಡಿ ಕಟಿಂಗ್ ಮಾಡ್ಬೇಕು.
ಹ್ಞೂ ಹ್ಞೂ ಆಯ್ತು ಆಯ್ತು.
ಆವಾಗ ಗಿಡಕ್ಕೆ ಅನ್ನೋದು ತಾಳ್ಮೆ ಸಿಗತ್ತೆ.
ಹ್ಞೂ
ಕಾಯಿಗಳ ಸಂಖ್ಯೆ ಜಾಸ್ತಿ ಬಿಟ್ಟರು ಸಹಿತ ಗಿಡ ಅನ್ನೋದನ್ನ ತಾಳ್ಮೆ ಸಿಗತ್ತೆ ಗಿಡಕ್ಕೆ.
ಇದು ಏನು ತೆಗೆದು ಬೇಡ ಸರ್ ಇದು?
ಅವೆಲ್ಲ ಏನು ತೆಗಿಕೋಬೇಡಿ ಇವಾಗಲ್ಲ, ಅದನ್ನ ಅದು ನೆಕ್ಸ್ಟ್ ಪ್ರೊಸೆಸ್ ಇರುತ್ತೆ, ಅದನ್ನ ಹೇಳ್ತೀನಿ ನಮಗೆ.
ಹಾಂ ಹಾಂ ಸರಿ ಸರ್.
ನೋಡಿ, ದೊಡ್ಡ ದೊಡ್ಡ ಇರೋ ಮಾತ್ರ ಕಟಿಂಗ್ ಮಾಡ್ಬೇಕು.
ಹಾಂ
ಯಾಕಂದ್ರೆ ಇನ್ನ ನಿಮ್ ಗಿಡಗಳನ್ನ ಸ್ವಲ್ಪ ಮೆಚ್ಯೂರ್ಡ್ ಆಗ್ಬೇಕಿದು.
ಹಾಂ
ಯಾಕಂದ್ರೆ ನಾಲ್ಕು ತಿಂಗಳು ಇನ್ನ ಆಕ್ಚುಲಿ ಬಂದು ಇದು ಐದು ತಿಂಗಳು ಆದ್ಮೇಲೆ ಕಟಿಂಗ್ ಮಾಡ್ಬೇಕು ನೀವು.
ಹಾಂ ಹಾಗೆ ಸರ್, ಇವಾಗ ಇದು ಇದು ಇದೆಯಲ್ಲ, ಕಟ್ಟಿಂಗ್ ಮಾಡ್ಬೋದಾ ಇದು?
ಸ್ವಲ್ಪ ಯಾವ್ದು ಯಾವ್ದಲ್ಲಿ ಇಲ್ಲ ಇಲ್ಲ ಮಾಡಬಾರ್ದಣ್ಣ, ಇನ್ನು ಇನ್ನ ಸ್ವಲ್ಪ ಸ್ವಲ್ಪ ಬರ್ಬೇಕದು, ಅದನ್ನ ತೆಗೀರಿ ಇದನ್ನ.
ಇಲ್ಲಿ ಹಾಂ ಇದು ಇನ್ನೂ ಇನ್ನೂ ಇದು ತೆಗೆದು ಬಿಡೋಣ ಇದು.
ಅದನ್ನ ಹೇಳಿದ್ ನಾನು ನಿಮಗೆ, ಕೆಳಗಡೆ ಇರೋವೆಲ್ಲ ಅದು ಫಸ್ಟ್ ತಗೊಳ್ಳಿ ನೀವು.
ಹ್ಞೂ ಹ್ಞೂ
ಒಂದು ಹತ್ತು ದಿವಸ ಆದ್ಮೇಲೆ ನಾನು ಹೇಳ್ದಂಗೆ ಆರೆಲ್ಲ ಬಿಟ್ಟು ಕಟಿಂಗ್ ಮಾಡಿ, ಸರಿನಾ?
ಸರಿ ಸರ್, ಸರಿ.
ಈಗೆಲ್ಲ ಇನ್ನ ಮೆಚ್ಯೂರ್ಡ್ ಆಗಿಲ್ಲ ಅಣ್ಣ ಇದು, ಸರಿನಾ?
ಹ್ಞೂ
ಈಗ ನೋಡಿ ಇಲ್ಲಿ ಕೆಳಗಡೆಯಿಂದ ಬಂದಿರೋದನ್ನೆಲ್ಲ ಬಿಡಬಾರ್ದು, ಎಲ್ಲ ಕಟಿಂಗ್ ಮಾಡ್ಬೇಕು.
ಹ್ಞೂ
ನೋಡಿ ಹಾಗೆ ಬಿಟ್ಟಿದ್ದಾರೆ ನೋಡಿ ಇದು, ಇದು ನೋಡಿ ಇದು ಈ ಎರಡು ಕಟಿಂಗ್ ಮಾಡ್ಬೇಕು ನೀವು.
ಹ್ಞೂ ಇದು
ಹಾ ಮಾಡಿ, ಹಾ ಎರಡು ಮಾಡಿ ನೋಡಿ. ಈ ರೀತಿ ತಪ್ಪುಗಳು ಮಾಡಬಾರ್ದು ಇದನ್ನ, ಸರಿನಾ? ಮಾಡಿ, ಅದನ್ನು ಮಾಡಿ.
ಹ್ಮ್ ನೋಡಿ, ಇವಾಗ ಕೆಳಗಡೆಯಿಂದ ಎರಡು ಅಡಿ ಇದೆ ತಾನೆ ಉದ್ದ ಇದು.
ಹೌದು ಸರ್.
ಈಗ ಕಟ್ ಮಾಡಿ, ಈಗ ಅರ್ಧ ಅಡಿ ಮಾಡಿ, ಅರ್ಧ ಅಡಿ ಅರ್ಧ ಅಡಿ ಇನ್ನೊಂಚೂರು ಕೆಳಗಡೆ ಹಾ ಅಲ್ಲಿ ಕಟ್ ಮಾಡಿ. ಹಾ, ಇದು ಬಗ್ಗಿದೆಲ್ಲ, ಇದನ್ನ ಒಂಚೂರು ಕೋಲ್ ಕಟ್ ಮಾಡಿ.
ಹ್ಞೂ
ಹಾ, ಬೇಡ, ಕಟ್ ಮಾಡಿ, ಅದನ್ನ ಕಟ್ ಮಾಡಿ. ಈ ರೀತಿ ಎರಡು ಅಡಿ ಬಂದ್ಮೇಲೆ ಒಂದ್ ಅಡಿ ಕಟಿಂಗ್ ಮಾಡ್ಬೇಕು, ಸರಿನಾ?
ಹ್ಞೂ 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 ಸರಿ ಸರ್.
ನೋಡಿ, ಈ ಕಡೆ ಒಂದ್ ಗಿಡ ಇದೆ.
ಹಾಂ ಹಾಂ ಸರಿ.
ಹ್ಮ್ ಇದು ಇನ್ನೊಂಚೂರು ಮೆಚೂರಿಟಿ ಆಗ್ಬೇಕು, ಒಂದು ಟೆನ್ ಡೇಸ್ ಆಗ್ಬೇಕು. ಸೈಡಿಗೆ ಬಂದಿರೋದು ಕಟ್ ಮಾಡಿ ನೋಡಿ.
ಇದು ಇದೇನು ಸರ್ ಇದು?
ಅದು ಬಿಡು, ಇದು ಐರನ್ ಡಿಫಿಷಿಯನ್ಸಿ. ಇದು ಮೊನ್ನೆ ನಾನು ನಿಮ್ಗೆ ಹೇಳಿದ್ನಲ್ಲ, ಅದನ್ನ ಸಿಂಪಡಣೆ ಮಾಡಿ ನೋಡಿ.
ಹಾಂ ಹಾಂ ಹಾಂ
ಇದು ಇದು ಸೈಡಿಗೆ ಎರಡು ಕಟಿಂಗ್ ಮಾಡಿ, ಸೈಡ್ ಬಗ್ಗಿರೋದಲ್ಲ ಎರಡು ಕಟಿಂಗ್ ಮಾಡ್ಕೊಳ್ಳಿ. ಅಣ್ಣ, ಅಲ್ಲಿ ಕಟಿಂಗ್ ಮಾಡ್ತಾ ಇದ್ರಲ್ಲ, ಗಮನ ಇಟ್ಟು ನೀರು ಇಲ್ಲೇ ಎಲ್ಲೇನ ಇಲ್ಲೇ ಉದುರ್ಸ್ಬಿಡಿ.
ಹಾಂ ಹಾಂ
ಯಾಕೆ ಎಲ್ಲೆಲ್ಲಿ ಕಟಿಂಗ್ ಮಾಡಿದ್ ನೋಡ್ಕೋಬಹುದು. ನಾಳೆ ಬೆಳಗ್ಗೆ ಬಂದು ನೀವು ಇದನ್ನ ಬ್ಲೈಟೆಕ್ಸ್ ಅನ್ನೋದನ್ನ ಈ ಬ್ರಷ್ ತಗೊಂಡು ಹಾ ಇದಕ್ಕೂ ಇಲ್ಲಿ ಇದ್ರ ಕಟ್ ಮಾಡಿ.
ಹೌದು. ಹಾಂ ಹ್ಞೂ ಇದಕ್ಕ ಹಾಂ ಹಾಂ ಇದು ಸರ್.
ಹಾ, ಕಟಿಂಗ್ ಮಾಡಿದ ತಕ್ಷಣ ಬ್ಲೈಟೆಕ್ಸ್ ಅನ್ನೋದನ್ನ ಪೇಸ್ಟ್ ಮಾಡ್ಬೇಕು.
ಹ್ಞೂ ಹ್ಞೂ
ಬ್ಲೈಟೆಕ್ಸ್ ಅನ್ನೋದು ಸ್ವಲ್ಪ C O C copper oxychloride ಇದು, ಓಕೆನಾ?
ಸರಿ ಸರ್.
ಅದು ನೀರಲ್ಲಿ ಕಳಿಸಿ ಎಲ್ಲೆಲ್ಲಿ ಕಟಿಂಗ್ ಮಾಡಿದ್ರೆ ಬ್ರಷ್ ಅಲ್ಲಿ ಸ್ವಲ್ಪ ಪೇಸ್ಟ್ ಮಾಡಿಬಿಡು ಅದನ್ನ, ಸರಿನಾ?
ಹಾಂ ಸರಿ ಸರಿ ಸರ್ ಸರಿ.
ಈ ಕಡೆನೂ ಕಟ್ ಮಾಡಿ ನೋಡಿ, ಸೈಡಿಗೆ ಬಂದಿದಲ್ಲ ಇದು, ಅದನ್ನ ಕಟ್ ಮಾಡಿ.
ಇದೇನು ಸರ್?
ಹಾ, ಅದು ಕಟ್ ಮಾಡಿ. ಅದು ಅದಲ್ಲ, ಇದು ಇದು ಈ ಕಡೆದು ಕೆಳಗಡೆ ಚಿಕ್ಕ ರೆಂಬೆಗಳು ಬಂದಿದೆ ನೋಡಿ.
ಹ್ಞೂ ಇವು.
ಹಾ, ಅವೆಲ್ಲ ಕಟ್ ಮಾಡಿ ಮಾಡಿ ಕಟ್ ಮಾಡಿ ಇದನ್ನ ಸೈಡ್ ಕೆಲ್ಲ ಕಟ್ ಮಾಡಿ ಅವೆಲ್ಲ. ಹಾ, ಆ ತರ ಕೆಳಗಡೆ ಕಟ್ ಮಾಡಿದ್ರೆ ಮೇಲೆ ಬಂದ್ಬಿಡ್ತದೆ ಬೇಗ ಬ್ರಾಂಚಸ್ಗಳೆಲ್ಲ, ಸರಿನಾ?
ಹ್ಞೂ ಸರಿ ಸರಿ ಸರ್.
ನೋಡಿ, ಇದು ಮೆಚೂರ್ಟ್ ಆಗಿದೆ ಗಿಡ ಇದು.
ಹ್ಞೂ
ಇದನ್ನ ಕಟ್ ಮಾಡ್ಬೇಕು ಫಸ್ಟ್. ಕೆಳಗಡೆ ಅವೆಲ್ಲ ಒಂದ್ ಆರು ಏಳು ಬ್ರಾಂಚಸ್ ಇದೆಲ್ಲ ಇದಾವೆ ನೋಡಿ, ಅವೆಲ್ಲ ಕಟಿಂಗ್ ಮಾಡಿ.
ಹ್ಞೂ
ಹಾ, ಇವಾಗ ಕೆಳಗಡೆ ಕಟಿಂಗ್ ಮಾಡಿದಿರಾ, ಈಗ ಮೇಲೆ ನೋಡಿ ಒಂದ್ ಅರ್ಧ ಅಡಿ ಬಿಟ್ಟು ಕಟ್ ಮಾಡಿ, ಮೆಚೂರ್ಟ್ ಆಗಿದೆ ಇದು.
ಹೌದು ಸರ್.
ಹಾ, ಅಷ್ಟೇ ಮಾಡಿ ಮಾಡಿ. ಹಾ, ಹಂಗೆ ಇದನ್ನ ಮಾಡಿ. ಇದು ಉದ್ದ ಬೆಳೆದಿರೋದು ಇದನ್ನ ನೋಡಿ, ಇಲ್ಲಿಂದ ಇಟ್ಕೊಂಡು ಎರಡು ಅಡಿ ಬೆಳೆದಿದೆ. ಈಗ ಅರ್ಧ ಅಡಿ ಕಟಿಂಗ್ ಮಾಡಿದ್ರ ಇಲ್ಲಿಂದ ನಾಲ್ಕು ಬ್ರಾಂಚಸ್, ಐದು ಆರು ಬ್ರಾಂಚಸ್ ಬರುತ್ತೆ.
ಹೌದು ಸರ್. ಹಾಂ ಇವು ಹ್ಞೂ ಹೌದು ಸರ್, ಬರ್ತದೆ.
ಬರ್ತಾ ಇದೆ ನೋಡಿ, ಆಲ್ರೆಡಿ ಬರ್ತಾ ಇದಾವಲ್ಲ ಇವು ನಾಲ್ಕೈದು ಬ್ರಾಂಚಸ್. ಎರಡು ಅಡಿ ಬಂದ್ಮೇಲೆ ಒಂದಡಿ ಕಟಿಂಗ್ ಮಾಡಿ.
ತಿರ್ಗಿ ಇಷ್ಟು ಬಂದ್ಮೇಲೆ ತಿರ್ಗಿ ಒಂದಡಿಗ.
ಎರಡು ಅಡಿ ಎರಡು ಅಡಿ ಬಂದ್ಮೇಲೆ ಒಂದ್ ಅಡಿ ಕಟಿಂಗ್ ಮಾಡಿ.
ಸರಿ ಸರ್.
ಸ್ಟಾರ್ಟಿಂಗ್ ಅಲ್ಲಿ ಆರ್ ಎಲೆ ಒಂದ್ ನಾಲ್ಕು ಇಂಚು ಒಂದ್ ಆರು ಇಂಚು ಕಟಿಂಗ್ ಮಾಡ್ಬೇಕು.
ಸರಿ ಸರ್.
ಈಗ ಮತ್ತೆ ತಿರ್ಗಾ ಅಲ್ಲಿಂದ ಬಂದಿರಕ್ಕಂತ ಎರಡು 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 ಅಡಿ ಬಂದಿರಕ್ಕಂತ ಬ್ರಾಂಚಸ್ ಗಳನ್ನ ಆ ಒಂದೊಂದ್ ಅಡಿ ಕಟಿಂಗ್ ಮಾಡ್ಬೇಕು, ಸರಿನಾ?
ಹಾಂ ಸರಿ ಸರ್ ಸರಿ. ಹ್ಞೂ
ಈ ರೀತಿ ಮಾಡ್ಕೋಬೇಕು ನೋಡಿ. ಎಲ್ಲೋ ಒಂದು ಗಿಡ ಮಾತ್ರ ನಿಮ್ದು ಸ್ವಲ್ಪ ಹೈಟ್ ಬಂದಿದೆ ಅಷ್ಟೇ.
ಹ್ಞೂ
ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಎಲ್ಲ ಇನ್ನೂ ಒಂದು ಟೆನ್ ಡೇಸ್ ಆಗ್ಬೇಕು ಇದನ್ನ.
ಹ್ಞೂ ಇದು ತೆಗೆದ್ಬಿಡೋಣ ಸರ್.
ಹಾ, ಮಾಡಿ ಅವೆಲ್ಲ ಫಸ್ಟ್ ಇದೆಲ್ಲ ಮುಗಿಸ್ಕೊಳ್ಳಿ ನೀವು, ಓಕೆನಾ?
ಹ್ಞೂ ಸರಿ ಸರ್.
ಇದೆಲ್ಲ ಮುಗಿಸ್ಕೊಳ್ಳಿ ಫಸ್ಟ್. ಕೆಳಗಡೆ ಏನೇನು ಇದಾವಲ್ಲ ಅದೆಲ್ಲ ಮುಗಿಸ್ಕೊಂಡು ಅದಕ್ಕೆಲ್ಲ ಪೇಸ್ಟ್ ಹಚ್ಬಿಡಿ ಅದೆಲ್ಲ.
ಸರಿ ಸರ್ ಸರಿ.
ಹತ್ತು ದಿವಸ ಆದ್ಮೇಲೆ ಈಗೇನು ಇದು ಉದ್ದ ಬೆಳೆ ಬಲ್ಕೊಂಡಿದಾವಲ್ಲ ಇವೆಲ್ಲ ಕಟಿಂಗ್ ಮಾಡಿ.
ಹ್ಞೂ ಹ್ಞೂ ಸರಿ ಸರ್. ಇದರಲ್ಲಿ ಬರಬೇಕು.
ಹಾ, ಅದರೆಲ್ಲ ಬರ್ಬೇಕು. ಮೇಲೆ ಕಟಿಂಗ್ ಮಾಡಿ, ಇದು ಮೆಚೂರ್ಟ್ ಆಗಿದೆ ಅದು.
ಸರಿ ಸರ್.
ಹಾ, ಮಾಡಿ. ಹಾ, ಅಲ್ಲಿ ಮಾಡಿ ಅಷ್ಟೇ. ಅದನ್ನ ಅರ್ಥ ಆಯ್ತು ಹೇಳಿದ್ ನಾನು ನಿಮ್ಗೆ.
ಸರಿ ಸರ್ ಸರಿ. ಆಯ್ತು ಸರ್, ಆಯ್ತು.
ಹಾ, ಕೆಳಗಡೆ ಎಲ್ಲ ಕಟಿಂಗ್ ಮಾಡ್ಬೇಕು ನೀವು. ನೋಡಿ, ಇಲ್ಲೊಂದು ಗಿಡ ಇದೆ. ಓಕೆ, ಇವು ನಾಲ್ಕು, ಆ ಕಡೆ ಒಂದು ಈ ಕಡೆ ಒಂದು ಬಂದಿದೆ.
ಹ್ಞೂ
ಆ ಕಡೆ ಈ ಕಡೆ ಎರಡು ಕಟಿಂಗ್ ಮಾಡಿ ಮಾಡಿ ಅದನ್ನ ಮಾಡಿ. ಹ್ಮ್, ಸಾಕು. ಇದನ್ನ ಇನ್ನೂ ಒಂದ್ ಅಡಿ ಬಂದ್ಮೇಲೆ ಒಂದ್ ಅರ್ಧ ಅಡಿ ಕಟಿಂಗ್ ಮಾಡಿ ನೋಡಿ.
ಸರಿ ಸರಿ ಸರ್.
ಈ ಕಡೆ ನೋಡಿ,
ಹ್ಞೂ ಇದು ಹ್ಞೂ
ಹಾ, ಈ ಕಡೆ ಇದೆಲ್ಲ ಆ ಕಡೆ ಒಂದು ಈ ಕಡೆ ಒಂದು ಕಟ್ ಮಾಡಿ.
ಕಟ್ ಮಾಡಿ, ಸರಿನಾ? ಹಾ, ಇದು ಒಂದು ಹತ್ತು ದಿವಸ ಆದ್ಮೇಲೆ ಒಂದು ಅರ್ಧ ಅಡಿ ಬಿಟ್ಟು ಕಟ್ ಮಾಡಿ, ಓಕೆನಾ?
ಸರಿ ಸರ್ ಸರಿ. ಮತ್ತು ಅದು ಅರ್ಧ ಅಡಿ ಬಿಟ್ಟು ಕಟ್ ಮಾಡೋದು.
ಪ್ರತಿ ಒಂದು ಗಿಡಕ್ಕೂ ಇದೇ ತರ, ಪ್ರತಿ ಒಂದು ಗಿಡಕ್ಕೂ
ಹ್ಞೂ
ಗಿಡಕ್ಕೆ ನೀರು ಅನ್ನೋದನ್ನ ಒಂದಿನ ಬಿಟ್ಟು ಒಂದಿನ ಒಂದು ಗಂಟೆ ಮಾತ್ರ ನೀರು ಕೊಡಬೇಕು. ಒಂದು ಗಿಡಕ್ಕೆ ಎಂಟು ಲೀಟ್ರ್ ನೀರು ಮಾತ್ರ ಬೇಕು. ಡಿಪ್ಪರ್ ಅನ್ನೋದನ್ನ ಗಿಡದಿಂದ ಒಂದು ಅರ್ಧ ಅರ್ಧ ಅಡಿ ದೂರದಲ್ಲಿ ಮಾತ್ರ ಇಡಬೇಕು, ಸರಿನಾ? ನೀರು ಜಾಸ್ತಿ ಕೊಟ್ಟರೆ ಗಿಡ ಅನ್ನೋದನ್ನ ಕುಳಿ ರೋಗ ಬರುತ್ತದೆ, ವಿಲ್ಟ್ ಬರುತ್ತೆ. ದಯವಿಟ್ಟು ಈ ವಿಷಯನ ಗಮನ ಗಮನದಲ್ಲಿ ಇಟ್ಕೊಳ್ಳಿ.
ಅದನ್ನ ಕಟ್ ಮಾಡ್ಬೇಕು, ಸರಿನಾ? ಪ್ರತಿ ಹಂತದಲ್ಲೂ ಇದನ್ನ ನೋಡ್ತಾ ಇರ್ಬೇಕು ನೀವು.
ಹ್ಞೂ ಹ್ಞೂ
ನೋಡಿ ಇಲ್ಲಿ ಬಂದಿದೆ ನೋಡಿ, ನಾಲ್ಕೈದು ಬ್ರಾಂಚಸ್ ಇದಾವೆ ನೋಡಿ ಇಲ್ಲಿ.
ಹೌದು ಸರ್.
ಹಾ, ಇವನ್ನ ಕಟಿಂಗ್ ಮಾಡಿ, ನಾಲ್ಕೈದು ಬ್ರಾಂಚಸ್. ಇದು ಕೆಳಗಡೆ ಕಟಿಂಗ್ ಮಾಡಿದ್ರೆ ಮೇಲೆ ಉದ್ದ ಬಂದ್ಬಿಡ್ತದೆ, ಕೆಳಗಡೆ ಬಿಟ್ರೆ ಏನಾಗುತ್ತದೆ, ಮೇಲೆ ಹೈಟ್ ಬರಲ್ಲ ಅದು.
ಹ್ಞೂ ಹ್ಞೂ ಹೌದೌದು.
ಇದು ನೀವು ತಪ್ಪು ಮಾಡಿರೋದು ಅದೇ ಅದು.
ಹ್ಞೂ ಸರ್, ಅದೇ ಗೊತ್ತಾಗಿಲ್ಲ ಸರ್ ನಮ್ಗೆ.
ಕೆಳಗಡೆ ಕಟ್ ಹಾ ಕೆಳಗಡೆ ಕಟಿಂಗ್ ಮಾಡಿದ್ರೇನೆ ಮೇಲೆ ಬೇಗ ಬಂದ್ಬಿಡ್ತದೆ ರೆಂಬೆಗಳೆಲ್ಲ.
ಹ್ಞೂ
ಮಳೆಗಾಲದಲ್ಲಿ ಪಾತಿಗಳು ಮಾಡಬೇಡಿ ದಯವಿಟ್ಟು. ಗಿಡದ ಹತ್ರ ಪಾತಿಗಳು ಮಾಡಿರ್ತಾರೆ, ಓಕೆನಾ? ಪಾತಿಗಳು ಮಾಡಬಾರ್ದು ಮಳೆಗಾಲದಲ್ಲಿ. ಈ ಭೂಮಿ ಅನ್ನೋದನ್ನ ಲೆವೆಲ್ ಇರಬೇಕು, ನೀಟಾಗಿ ಲೆವೆಲ್ ಇರಬೇಕು, ಪಾತಿಗಳನ್ನ ಮಾಡಬಾರ್ದಲ್ಲಿ, ಸರಿನಾ? ಈಗ ಡಿಪ್ಪರನ್ನು ಒಂದು ಅರ್ಧ ಅಡಿ ದೂರದಲ್ಲಿಟ್ಟು ಪಾತಿಗಳನ್ನ ನೀವು ನೀಟಾಗಿ ಲೆವೆಲ್ ಆಗಿ ಇಡಬೇಕು.
ಕಟ್ ಮಾಡಿ, ಅದು ಎರಡು ಅಡಿ ಇದೆ. ಹಾ, ಅಲ್ಲಲ್ಲ ಮೇಲೆ ಮೇಲೆ, ಹಾ ಅಲ್ಲಿ ಅಲ್ಲಿ ಕಟ್ ಮಾಡಿ ಸಾಕಷ್ಟೇ.
ಇನ್ನೂ ಇಲ್ಲ. ಸರಿ ಸರ್.
ಎಷ್ಟು ಬೇಕಷ್ಟು ಬ್ರಾಂಚಸ್ಗಳೆಲ್ಲ ಶುರು ಆಗಿದೆ ನೋಡಿ, ಆಗ್ಲಿ ಬ್ರಾಂಚಸ್ಗಳೆಲ್ಲ ಶುರು ಆಗಿದೆ.
ಹ್ಞೂ ಹ್ಞೂ ಸರ್, ಶುರುವಾಗಿದೆ.
ಹಂಡ್ರೆಡ್ ಪರ್ಸೆಂಟ್ ನಿಮಗೂ ಬರುತ್ತೆ ಇದನ್ನ, ಸರಿನಾ?
ಹ್ಞೂ ಸರಿ.
ನೀವು ಈ ರೀತಿ ಮಾಡ್ಕೋಬೇಕು. ಗಿಡ ಎಲ್ಲ ತುಂಬಾ ಅದ್ಭುತವಾಗಿದೆ, ಚೆನ್ನಾಗಿ ಒಳ್ಳೆ ಇದು ಮಾಡ್ತಾ ಇದೆ. ಯಾವ್ದು ಗಿಡನೂ ಫೇಲ್ ಆಗಿಲ್ಲಲ್ಲ, ಒಂದು ಆಗಿಲ್ಲ.
ಇಲ್ಲ ಸರ್, ಏನೂ ಆಗಿಲ್ಲ, ಒಂದೂ ಆಗಿಲ್ಲ ಸರ್. ಇಲ್ಲ ಸರ್, ಒಂದೂ ಆಗಿಲ್ಲ.
ನಾನು ಅದಕ್ಕೆ ನಾ ಹೇಳುದು ಅವತ್ತು ನನ್ನ ಮಾತು ಕೇಳ್ಬೇಕು ಯಾವತ್ತಾದ್ರೂ ನೀವು. ಅವತ್ತು ನೀವು ವಾದ ಮಾಡಿದಿರ ನಮ್ಮ ಮಿಸ್ಸಸ್ ಜೊತೆ, ನಮ್ ಜೊತೆ ವಾದ ಮಾಡಿದಿರ ನೀವು.
ಅಯ್ಯೋ, ಅದೇ ಸರ್ ಹೊಸದಲ್ಲ.
ಅದೇ ಅಲ್ಲ ಅಣ್ಣ, ಅಲ್ಲ ನೀವು ಇಲ್ಲಿರೋರು ನಾವು ಇಲ್ಲಿರೋರು, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಸರಿನಾ? ನೀವು ಕೊಟ್ಟಿದ್ದ ನನ್ನ ಹತ್ರ ಉಳಿಯಲ್ಲ ಅದನ್ನ, ನಾನು ಕೊಟ್ಟಿದ್ದ ಗಿಡ ನಿಮ್ಮ ಹತ್ರ ಉಳಿಬೇಕು, ನೀವು ನನ್ನ ನೆನೆಸ್ಕೋಬೇಕು.
ಹೌದು ಹೌದು ಸರ್, ಹೌದೌದು. ಹ್ಞೂ ಒಂದು ಗಿಡನೂ ಹೋಗಿಲ್ಲ ಸರ್, ಇನ್ನೂ ಐದು.
ಹಾ, ಮತ್ತೆ
ಮಳೆಗಾಲದಲ್ಲಿ ನೀರು ನೋಡ್ಕೊಂಡು ಕೊಡಿ. ಆದಷ್ಟು ಪಾತಿಗಳನ್ನ ನೀವು ಜಾಸ್ತಿ ಇಟ್ಕೊಂಡ್ರೆ ನೀರು ಜಾಸ್ತಿ ತುಂಬಿ ಗಿಡಕ್ಕೆ ಅನ್ನೋದನ್ನ ವಿಲ್ಟ್ ಬರುತ್ತೆ. ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ, ನಾನು ಹೇಳ್ತಾ ಇರೋ ವಿಷಯ ಇದು. ಓಕೆ, ನೀರು ಎಷ್ಟು ಕಡಿಮೆ ಕೊಡ್ತಿರಲ್ಲ ಅಷ್ಟೊಂದು ಗಿಡ ಅನ್ನೋದನ್ನ ಡೆವಲಪ್ಮೆಂಟ್ ಆಗತ್ತೆ. ಡ್ರಿಪ್ಪರ್ ಅನ್ನೋದನ್ನ ಒಂದು ಅರ್ಧ ಅಡಿ ದೂರದಲ್ಲಿ ಇಟ್ಕೊಳ್ಳಿ. ಓಕೆ, ಎರಡು ದಿನಕ್ಕೊಂದ್ಸಲ ಒಂದು ಅರ್ಧ ಗಂಟೆ ನೀರು ಕೊಟ್ಟರೆ ಸಾಕು. ಆ್ಯಪಲ್ ಗಿಡಕ್ಕೆ ನೀರು ತುಂಬ ಕಡಿಮೆ ಬೇಕು. ಮಳೆಗಾಲದಾಗಿ ಕೆಲವೊಂದು ಔಷಧಿಗಳಿದ್ದಾವೆ, ನೀವು ಫೋಟೋ ಕಳಿಸ್ಕೊಟ್ರೆ ಔಷಧಿಗಳನ್ನ ನಾನು ಖಂಡಿತ ನಿಮ್ಗೆ ಹೇಳ್ತೀನಿ. ದಯವಿಟ್ಟು ಈ ಪಾತಿಗಳನ್ನ ಮುಚ್ಚಿಬಿಡಿ.
ತಿಂಗಳಲ್ಲಿ ಆಕ್ಚುಲಿ ಬಂದು ಇದು ಈ ಹಣ್ಣುಗಳು ಬರೋದು ಬಂದಿದ್ದು ನಾವು ಅಕ್ಟೋಬರ್ ನವೆಂಬರ್ ಅಲ್ಲಿ ನೀರು ಸ್ಟಾಪ್ ಮಾಡ್ಬೇಕು ಇದಕ್ಕೂ, ಸರಿನಾ?
ಹಾಂ ಹಾಂ ಸರಿ ಸರ್,
ಅಕ್ಟೋಬರ್ ನವೆಂಬರ್ ತಿಂಗಳು ನೀರು ಸ್ಟಾಪ್ ಮಾಡಿ ಡಿಸೆಂಬರ್ ತಿಂಗಳಲ್ಲಿ ಎಲ್ಲೆಲ್ಲ ಉದುರಿಸಿ ಕಟಿಂಗ್ ಮಾಡಿದ್ರೆ ನಮಗ್ ಅನ್ನೋದನ್ನ ಮಾರ್ಚ್ ಏಪ್ರಿಲ್ ಅಲ್ಲಿ ಫ್ರೂಟಿಂಗ್ ಬರುತ್ತೆ ನಮ್ಗೆ.
ಸರಿ
ಇದ್ರ ಬಗ್ಗೆ ನಾನು ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾ ಇರ್ತೀನಿ, ಸರಿನಾ?
ಸರಿ.
ನೋಡಿ, ಫಸ್ಟ್ ನೀವು ಒಂದೊಂದು ಲೈನ್ಗೆ ಹೋಗಿ ಸೈಡ್ಗೆ ಬಂದಿರೋದೆಲ್ಲ ನೀವು ಕಟಿಂಗ್ ಮಾಡ್ಕೊಂತ ಆಗಿರೋ ಕಟಿಂಗ್ ಮಾಡ್ಕೊಂಡು ಹೋಗಿ ನೀವು.
ಕಂತ್ರಿ ಗಿಡಗಳನ್ನೆಲ್ಲ ಕಟಿಂಗ್ ಮಾಡ್ಕೊಂಡು ಹೋಗಿ, ಸ್ವಲ್ಪ ಉದ್ದುದ್ದ ಬೆಳೆದಿರೋದನ್ನೆಲ್ಲ ಕಟಿಂಗ್ ಮಾಡ್ಕೊಂಡು ಹೋಗ್ತಾ ಇರಿ ಅಷ್ಟೇ ಅದನ್ನ.
ಸರಿ ಸರ್, ಇದು ಸೀಬೆದು ಹೆಂಗೆ ಸರ್ ಇದು ಮಾಡಿರೋದು?
ಓಕೆನಾ? ಒಂದೊಂದು ಲೈನ್ ಎಲ್ಲ ಮಾಡಿರೋ ಕರೆಕ್ಟ್ ಆಗಿದೆ ಬಿಟ್ಟಿದ್ದು.
ಹಾಂ, ಹೌದಾ?
ಇದು ಕರೆಕ್ಟ್ ಆಗಿ ಮಾಡ್ಕೊಂಡಿದ್ದೀರಾ ಬಿಡು, ಪ್ರತಿಯೆಲ್ಲ ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಮಾಡ್ಕೊಂಡಿದ್ದೀರಾ, ತೊಂದರೆ ಇಲ್ಲ.
ಹ್ಞೂ ಸರ್, ಇದು ನಿಮ್ ಬೆಳಗ್ಗೆ ಇದ್ರೆ ಫಸ್ಟ್ ನಿಮ್ದು ನೋ ಇದು ನೋಡ್ಬಿಟ್ಟೆ ನಾವು ಬೇರೆ ಕೆಲಸ ಹಿಡಿಯೋದು ಇದು.
ಹ್ಮ್ ಹಾ ನೋಡಿ, ಇದಕ್ಕೆಲ್ಲ ಎಷ್ಟೊಂದು ಬ್ರಾಂಚಸ್ ಬಂದಿದ್ದು, ಇವೆಲ್ಲ ನಾಲ್ಕೈದು ಬ್ರಾಂಚಸ್ ಸೈಡ್ ಬಗ್ಗಿರೋದೆಲ್ಲ ನೀವು ಇದು ಮಾಡಿ.
ಹಾಂ ಹಾಂ ಸರಿ.
ಸೂರ್ಯ ಸೂರ್ಯ ಏನ್ ಏನ್ ನೋಡ್ತಾ ಇದ್ದಲ್ಲ, ಸೂರ್ಯ ಮೇಲಕ್ಕೆ ನೋಡ್ತಾ ಇರ್ತಾವಲ್ಲ ಬ್ರಾಂಚಸ್ ಗಳನ್ನೆಲ್ಲ, ಅವ್ ಹಾಗೆ ಬಿಡ್ಬೇಕು.
ಹಾಂ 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 ಹಾಂ
ಕೆಳಗಡೆ ಏನ್ ಬಗ್ಗಿದಾವಲ್ಲ ಅವೆಲ್ಲ ಕಟಿಂಗ್ ಮಾಡ್ಬೇಕು ಅದನ್ನ.
ಸರಿ ಸರ್ ಸರ್.
ಸರಿನಾ?
ಹ್ಞೂ ಹಾಂ ಆಯ್ತು, ಇದು ಓಕೆ ಸರ್.
ಅರ್ಥ ಆಯ್ತಲ್ಲ ಇವಾಗ ಹೇಳಿದ್ ನಾನು ನಿಮಗೆ? ಹಾ, ಈ ರೀತಿ ಮಾಡ್ಕೊಳ್ಳಿ ನೀವು.
ಹ್ಞೂ
ಹ್ಮ್ ಹೇಳೋಣ.
ಸರ್, ನಾವು ಆರ್ನೂರು ಗಿಡ ತಮ್ಮಂದಿದ್ದೀರಿ.
ಹ್ಮ್
ಆರ್ನೂರು ಗಿಡದಲ್ಲಿ ಒಂದು ಗಿಡನೂ ಫೈಲೂರ್ ಇಲ್ಲ, ಎಲ್ಲ ಒಳ್ಳೆ ಸಕ್ಸಸ್ ಆಗಿದೆ.
ಹ್ಮ್ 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 ಹ್ಮ್
ನಮ್ಮ ಚಕ್ರಪಾಣಿ ಯಾದವ್ ಅಂದ್ಬಿಟ್ಟು ಅವ್ರಿಗೆ ಕೇಳ್ದೆಲ್ಲ, ಇಂಥ ಧರ್ಮಾವರಲ್ಲಿ ಒಳ್ಳೆ ಸೊಸಿ ಐತೆ, ನನ್ನ ಮೇಲೆ ನಂಬಿಕೆ ಇಕ್ಬಿಟ್ಟು ನೀವು ತಾಂಬರ್ರಿ ಅಂದ್ರು.
ಹ್ಮ್
ಅದು ಅವತ್ತು ತಾಂಬರಕ ಮೇಡಮ್ನವ್ರು ಇದ್ರು.
ಹ್ಮ್
ಅಲ್ಲಿನೂ ನಾವು ಇಲ್ಲ ಮೇಡಮ್ ಅವ್ರೆ ಇನ್ನೂ ಚೆನ್ನಾಗಿರೋ ಗಿಡ ಕೊಡ್ಬೇಕು ಅಂತಂದ್ರೆ, ಆಮೇಲೆ ಚಕ್ರಪಾಣಿ ಅವ್ರ ಯಾದವ್ ಸರ್ ಫೋನ್ ಮಾಡಿ ನನ್ನ ಮೇಲೆ ನಂಬಿಕೆ ಇಕ್ಬಿಟ್ಟು ನೀವು ತಗೊಂಡೋಗಪ್ಪ ಅಂದ್ರು.
ಹ್ಮ್
ತಾಂಬಂದ್ ನಾಟಿ ಮಾಡಿದ್ವಿ, ಒಂದು ಗಿಡನೂ ಫೈಲೂರ್ ಇಲ್ಲ, ಒಳ್ಳೆ ಸಕ್ಸಸ್ ಆಗಿದೆ ಸರ್.
ಓಕೆ, ತುಂಬಾ ಸಂತೋಷ ಆಗ್ತಾ ಇದೆ ತಾನೆ ನಿಮಗೆ?
ಒಳ್ಳೆ ಸಂತೋಷ ಸರ್, ಖುಷಿನೂ ಆಗ್ತಾ ಇದೆ.
ಓಕೆ, ತುಂಬಾ ಖುಷಿ ಆಗ್ತಾ ಇದೆ ತಾನೆ ಅಣ್ಣ? ಇದು ಇದು ಇನ್ನ ನಿಮಗೆ ಇನ್ನ ಹತ್ತು ಪರ್ಸೆಂಟ್ ಅಷ್ಟೇ ಇದು. ಯಾಕಂದ್ರೆ ಇನ್ನ ನೀವು ಮಾಡೋದಾಯ್ತು ತುಂಬಾ, ನಾನು ನಿಮ್ಗೆ ಹೇಳೋದಾಯ್ತು ಇನ್ನ.
ಹ್ಮ್
ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಸೇಬುನ ನಾವು ಬೆಳೆಸ್ಬೇಕು, ಕಾಯಿನ ನೋಡ್ಬೇಕು.
ಅದೇ ಸರ್.
ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ ಬೆಳೆದಿರೋ ರೈತರು ಸುಮಾರು ಜನ ಇದ್ದಾರೆ.
ಹ್ಞೂ ಸರ್, ಇವಾಗ ಇವಾಗ ಏನೇ ಬೇಕಾದಷ್ಟು ಜನ ಏನಪ್ಪ ಇವ್ರು ಆಪಲ್ ಗಿಡ ಹಾಕ್ಬಿಟ್ಟವ್ರೆ, ಆ ಹೆಂಗ್ ಬೆಳಿತಾರ ಏನಿಲ್ಲ, ಆ ಏನನ್ ಬೇರೆ ಬೆಳೆ ಕಳ್ಬಿಟ್ಟು ಅಂತಂದ್ರು ಆ ಅಂತ ಅವರೆಲ್ಲ.
ನಾನು ಹ್ಮ್ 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 ನೀವೇನಿಲ್ಲ, ಎಲ್ಲ ನನ್ನ ಹೆಸರು ಹೇಳಷ್ಟೇ, ಚಕ್ರಪಾಣಿ ಯಾದವ್ ಅವರೇ ಅಷ್ಟೇ ಅಂತ ಹೇಳಿ ಅಷ್ಟೇ ನೀವು. ಹಾ, ಇನ್ನ ನಿಮ್ಗೆ ಏನೋ ಬೇಕಂದ್ರೆ ಚಕ್ರಪಾಣಿ ಯಾದವ್ ಅವ್ರದ್ದು ಪೇರೇಸಂದ್ರ ಹತ್ರ, ಸಾದಲಿ ಕ್ರಾಸ್ ಆಂಜನೇಯ ದೇವಸ್ಥಾನ ಹತ್ರ ಅವ್ರ ನರ್ಸರಿ ಇದೆ, ಅವರು ತೋಟ ಮಾಡಿದ್ದಾರೆ. ನಿಮ್ಗೆ ಏನೋ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಅಲ್ಲಿಗೆ ಹೋಗಪ್ಪ, ಅಲ್ಲಿ ತೋಟ ನೋಡಿ ಅವರು ಮಾಡಿದ್ದಾರೆ ಕೇಳಿ.
ಅದೇ ಸರ್, ಅದೇ ತರ ಹೇಳ್ತಾ ಇದ್ವಿ. ಇನ್ನ ಎರಡು ಎಕರೆ ಇವಾಗ ಮಾಡ್ಬೇಕಂತ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ ಸರ್.
ಹ್ಮ್ ಹ್ಮ್
ನಿಮ್ ಕೈ ಕಾಯ್ತಾ ಇದ್ರಿ, ಇದೆಲ್ಲ ಮಾಹಿತಿ ತಗೊಂಡು ಇನ್ನ ಬೇರೆ ಮಾಡೋಣ ಅಂತ.
ಹಂಡ್ರೆಡ್ ಪರ್ಸೆಂಟ್ ಬರತನ. ನಾನು ಹೇಳಿಲ್ವ, ಆನೆಕಲ್ ಹತ್ರ ಮಾಡಿದ ಒಂದು ವರ್ಷಕ್ಕೆ ಒಂದು ಟನ್ ಕಾಯಿ ತಗೊಂಡಿದ್ದಾರೆ. ಆಲ್ರೆಡಿ ನಿಮ್ ಗ್ರೂಪ್ ಅಲ್ಲಿ ಆಡ್ ಮಾಡಿ ಗ್ರೂಪ್ ಅಲ್ಲಿ ನೋಡಿದಾರಲ್ಲ ಕಾಯಿ ಬಂದಿರೋದನ್ನೆಲ್ಲ ಎಷ್ಟ್ ಚೆನ್ನಾಗಿ ಬಂದಿದೆ.
ನೋಡಿ ನೋಡಿ ಸರ್, ನೀವು ಹ್ಮ್ ಯಾವತ್ತೂ ಅಷ್ಟೇ ಬೆಳಗ್ಗೆ ಎತ್ತಾರೆ ನಿಮ್ ಫಸ್ಟ್ ನಿಮ್ ಗ್ರೂಪ್ ನೋಡ್ಕೊಂಡು ಏನೇನ್ ಮಾಡ್ಬೇಕಂತ ಅದೇ ತರ ಇದುವರೆಗೂ ಮಾಡ್ಕೊಂಡ್ ಬರ್ತಾ ಇದ್ವಿ ಸರ್ ನಾವು.
ಹ್ಮ್ ಓಕೆ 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 ಅಣ್ಣ. ಹ್ಮ್ ಸರಿನಾ, Okay.
ತುಂಬಾ thanks.
ನೋಡಿದರ ರೈತ ಬಾಂಧವರೇ, ಇಷ್ಟೊತ್ತು ನಾನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನೀವು ನನ್ನ ನಮ್ಮ ನರ್ಸರಿ ಹತ್ರ ಬಂದು ಭೇಟಿ ಮಾಡಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನಿಮ್ಮ ರೈತರ ಗ್ರೂಪ್ಗೆ, ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗೆ, ನಿಮ್ಮ ಸಂಬಂಧಿಕರಿಗೆ ಎಲ್ಲರಿಗೂ ಶೇರ್ ಮಾಡಿ, ಅವರಿಗೆಲ್ಲ ಅನುಕೂಲ ಆಗುತ್ತೆ. ನಾನು ನಿಮಗೋಸ್ಕರ ಇಷ್ಟೊಂದು ವೀಡಿಯೋಗಳೆಲ್ಲ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.